ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನೋಡ್ರಿ, ನಾನು ಎಷ್ಟೊಂದ ಸ್ಟಾಕ್ ರೀಸ್ಟಾಕ್ ಮಾಡ್ಸೀನ್ರಿ, ಎಷ್ಟು ಲಕ್ಷದ ರೀಸ್ಟಾಕ್ ಮಾಡ್ತೀನಿ ಅಂತ ನೋಡ್ರಿ. ಈಗ ನೋಡ್ರಿ, ಅಷ್ಟು ಎಲ್ಲರೂ ಕೇಳಕತ್ತೀರಿ ಡಾರ್ಕ್ ರಾಯಲ್ ಬ್ಲೂ ಮತ್ತು ರಾಯಲ್ ಬ್ಲೂನಾಗ್ರಿ ಭಾಳ ಅಂದ್ರೆ ಭಾಳ ಮಸ್ತ ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸೀನ್ರಿ. ಇವತ್ತು ನಾನು ಕೊಡ್ಲಕತ್ತಿ ರೇಟ್ನಾಗ ಈ ರಾಯಲ್ ಬ್ಲೂನು ಮತ್ತು ನಿಮ್ಗೆ ಎಲ್ಲೂ ಸಿಗಂಗಿಲ್ರಿ. ಮತ್ತು ಡಿಸೈನ್ ಅಂತೂ ಹೇಳಂಗಿಲ್ರಿ, ಅಷ್ಟ ಸೂಪರ್ ಡಿಸೈನ್ ಬಂದವ್ರಿ. ರಾಯಲ್ ಬ್ಲೂ ಒಳಗ ಎರಡು ಡಿಸೈನ್ ಅವ ರೀ, ಡಾರ್ಕ್ ಬ್ಲೂ, ಈ ರಾಯಲ್ ಬ್ಲೂ ಸೇಮ್ ಡಿಸೈನ್ ಅದಾವ. ಮತ್ತೆ ಇಲ್ಲಿ ಎರಡು ರಾಯಲ್ ಬ್ಲೂ ಏನ್ ಕಾಣಿಸತ್ತಲ್ರಿ, ಇವ ರಾಯಲ್ ಬ್ಲೂ ಡಿಸೈನ್ ಬೇರೆ ಅವ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಅವ್ರಿ ಫ್ರೆಂಡ್ಸ್, ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ರಾಯಲ್ ಬ್ಲೂ ಬೇಕನ್ನೋರ ವಿಡಿಯೋ ನೋಡಿ ತಕ್ಷಣ ಬುಕ್ ಮಾಡ್ಕೊಂಡ್ರೆ ಮಾತ್ರ ಸಿಗ್ತದ್ರಿ. ಯಾಕಂದ್ರೆ ರಾಯಲ್ ಬ್ಲೂ ಬುಕ್ಕಿಂಗ್ ಬಹಳಷ್ಟು ಆರ್ಡರ್ ಬಂದವ್ರಿ ನನಗ. ಹಂಗಾಗಿ ನೀವು ಯಾರು ವಿಡಿಯೋ ನೋಡಕತ್ತೀರಿ, ಯಾರಿಗೆ ರಾಯಲ್ ಬ್ಲೂ ಬೇಕಲ್ರಿ, ವಿಡಿಯೋ ನೋಡಿ ತಕ್ಷಣ ಬುಕ್ ಮಾಡ್ಕೊಂಡ್ರೆ ಅಷ್ಟೇ ರಾಯಲ್ ಬ್ಲೂ ಸಿಗ್ತಾವ್ರಿ ನಿಮ್ಗೆ. ದಯವಿಟ್ಟು ಈ ಅವಕಾಶ ಮಾತ್ರ ಯಾರು ಬಿ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತ ರಾಯಲ್ ಬ್ಲೂ ಯಾವ ರೀತಿ ಅದ ಅಂತ ಹೇಳಿ ಎಲ್ಲ ಬಿಚ್ಚಿ ತೋರಿಸ್ತೀನಿ ರೀ, ಎಲ್ಲ ಸರಿಗಳ ಬಿಚ್ಚಿ ತೋರಿಸ್ತೀನಿ ರೀ. ನಾನು ಮೊದಲನೇ ರಾಯಲ್ ಬ್ಲೂ ತೋರಿಸ್ತೀನಿ ಯಾವ ರೀತಿ ಬಂದು ಅಂತ ಹೇಳಿ ಬಿಚ್ಚಿ ಬಿಟ್ಟ ತೋರಿಸ್ತೀನಿ ರೀ. ಡಿಸೈನ್ ಎಲ್ಲ ಯಾವ ರೀತಿ ಅದ ಅಂತ ಹೇಳ್ಬಿಟ್ಟು ನೋಡ್ರಿ. ಎರಡು ಬಾರ್ಡ್ರ ಫುಲ್ ದೊಡ್ಡ ಬಾರ್ಡರ್ ಬಂದದ್ರಿ, ಕಾಣಿಸ್ತಿರ್ಬೋದ್ರಿ. ಫುಲ್ ನೋಡ್ರಿ, ಇಷ್ಟ ದೊಡ್ಡ ಬಾರ್ಡರ್ನಾಗ್ರಿ. ಅದ್ರೊಳಗ ಬಟ್ಟಿ ಅಂತೂ ಹೂವಿನಷ್ಟ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ. ಭಾಳ ಅಂದ್ರೆ ಭಾಳ ಕಡಿಮೆ ರೇಟ್ನೊಳಗೆ ಕೊಡಕತ್ತೀನಿ ನಾನು. ಈಗ ನಾನ್ ಕೊಡ್ಲಕತ್ತಿ ರೇಟ್ನಾಗ ನಿಮ್ಗೆ ರಾಯಲ್ ಬ್ಲೂ ಸೀರೆ ಸಿಗಕ್ ಚಾನ್ಸ್ ಇಲ್ರಿ. ಇದು ನೋಡ್ರಿ, ಸೆರಗ್ ನೋಡ್ರಿ ಎಷ್ಟೊಂದು ಮಸ್ತ್ನಾಗ ಬಂದಂತ ಹೇಳ್ರಿ. ಲೈನಿಂಗ್ಸ್ ಬಂದ್ರಿ ಸೆರಗ, ಜರಿ ಲೈನಿಂಗ್ಸ್ ಬಂದ್ರಿ. ಇಲ್ಲಿ ನೋಡ್ತಿರ್ಬೋದ್ರಿ ನೀವು. ಆ ಬ್ಲೌಸ್ ಅಂತಂದ್ರ ಈ ರೀತಿ, ಇದು ಯಾವ ಕಲರ್ ಸೀರೆ ಅದಲ್ರಿ, ಇದೇ ಕಲರ್ನಾಗ ಬ್ಲೌಸ್ ಬಂದಿರ್ತದ್ರಿ, ರನ್ನಿಂಗ್ ಬ್ಲೌಸ್. ಕ್ವಾಲಿಟಿ ಅಂತೂ ಹೇಳಂಗಿಲ್ರಿ. ಅಂದ್ರ ಹತ್ತಿ ಇರ್ತದಲ್ರಿ, ಹತ್ತಿ ಅಷ್ಟ ಮೃದುವಾಗಿ ಸಾಫ್ಟ್ ಆಗಿ ಬಂದ್ರಿ ಕ್ವಾಲಿಟಿ ಅಂತೂ ಫ್ರೆಂಡ್ಸ್. ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸೀನ್ರಿ ನಾನು ರಾಯಲ್ ಬ್ಲೂನ. ಡಿಸೈನಿಂಗ್ ಅಂತೂ ನೀವು ಹೇಳಂಗಿಲ್ರಿ.
ಅಜ್ಜಿ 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 ಇಮಾತೆ ಲೇಲಾಗರಿ ಇಮಾತೆ ಲೇಲಾಗರಿ.
ಬಾರ್ಡರ್ ನೋಡ್ಬೋದ್ರಿ ನೀವು ಎಷ್ಟೊಂದು ರಿಚ್ ಆಗಿ ಬಂದಂತೇಳಿ. ಗೋಲ್ಡನ್ ಕಲರ್ ಜರಿ ಒಳಗ್ ಬಂದ್ರಿ ಬಾರ್ಡರ್ ಅಂತೂ. ಇದೇ ಇದ್ರ ಪ್ರೈಸ್ ಭಾಳ ಅಂದ್ರೆ ಭಾಳ ಕಡಿಮೆ ಒಳಗೆ ಕೊಡತ್ತೀನ್ರಿ. ನೀವು ಬೇಕಂದ್ರ ಸರ್ಚ್ ಮಾಡಿ ನೋಡ್ಬೋದ್ರಿ, ಕ್ವಾಲಿಟಿನೂ ನೋಡ್ಬೋದ್ರಿ ನೀವು. ಆ ಕ್ವಾಲಿಟಿ ಈ ಕ್ವಾಲಿಟಿ ಎರಡು ಕ್ವಾಲಿಟಿ ಸೇಮ್ ಇರ್ತಾವ. ನೋಡ್ರಿ ಬಾರ್ಡರ್ ಸಣ್ಣ ತೋರ್ಸಕತ್ತೀನ್ರಿ, ಎಷ್ಟು ಮಸ್ತ್ ಬಂದ್ರಿ ಬಾರ್ಡರ್ ಅಂತೂನು. ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸೀನ್ರಿ ನಾನು ಬಟ್ಟಿ ಅಂತೂ. ನಾನು ಈಗ ಆಗ್ಲೇ ರಿವ್ಯೂ ಬಿ ಭಾಳಷ್ಟು ರಿವ್ಯೂನು ಕೊಟ್ಟಿರಿ, ಕ್ವಾಲಿಟಿ ಮಸ್ತ್ ಅವ ಅಕ್ಕ, ಭಾಳ ಚಂದ ಅವ ಅಕ್ಕ ಸೀರೆ ಅಂತ ಹೇಳ್ಕಿಸಿಂದ್ರ ನೀವು ಕೊಟ್ಟಿರೋ ರಿವ್ಯೂನು ನಾನು ಇವಾಗ ಹಾಕ್ತೀನಿ ರೀ. ನಾನು ರಿವ್ಯೂ ಕೂಡ ಸೀರೆ ರಿವ್ಯೂನು ಹಾಕ್ತೀನಿ ರೀ. ಎಲ್ಲರೂ ರಿವ್ಯೂನು ಕೊಟ್ಟಿದ್ದೀರಿ. ಭಾಳ ಅಂದ್ರ ಭಾಳ ಅಂದ್ರ ಈ ಡಿಸೈನ್ ಒಳಗ ರಾಯಲ್ ಬ್ಲೂ ನೋಡ್ರಿ, ಎರಡು ಕಲರ್ ಅವೈಲೇಬಲ್ ಅವ ರೀ. ಇದ್ರಾಗ ಆಗ್ಲೇ ಈಗ ಒಂದು ಬುಕ್ ಆಗಿದ್ದಾರ ಇದ್ರಾಗ. ಈ ಪೀಸ್ ಇದ್ರೊಳಗ ಈ ಡಿಸೈನ್ ಒಳಗ ರಾಯಲ್ ಬ್ಲೂ ಬೇಕಂತಂದ್ರ ಸಿಂಗಲ್ ಪೀಸ್ ಒಂದ್ ಅದ ರೀ ಅಷ್ಟೇ ರೀ. ಯಾಕಂದ್ರೆ ಇದ್ರೊಳಗ ರಾತ್ರಿನೇ ಬುಕ್ ಆಗ್ಯದ್ರಿ ಇದ. ಮತ್ತ ಇದು ನೋಡ್ರಿ ಗ್ರೀನ್, ಡಾರ್ಕ್ ಗ್ರೀನ್ ರೀ, ಸೇಮ್ ಡಿಸೈನ್ ಒಳಗ ಡಾರ್ಕ್ ಗ್ರೀನ್ ನೋಡ್ರಿ. ಇದೊಂದ್ ಪೀಸ ಡಾರ್ಕ್ ಗ್ರೀನ್ ಅದ ರೀ. ಮತ್ತ ಚಾಕ್ಲೇಟ್ ರೀ, ನಿಮ್ಗೆ ಅವ್ರ ರಾಯಲ್ ಬ್ಲೂ ಡಿಸೈನ್ ಯಾವ ರೀತಿ ಬಂದಂತ ತೋರಿಸ್ತೀನಿ ರೀ. ಇದು ನೋಡ್ರಿ ಚಾಕ್ಲೇಟ್ ರೀ, ಮತ್ತ ಈ ಕಲರ್ ಅಂತೂ ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ಯದ್ರಿ. ನನಗಂತ್ರ ಸೀರೆ ನಾನೇ ಹಾಕೋಬೇಕಂತ ಅನ್ಸಕತ್ತ. ಆದ್ರ ನೋಡಂಬ್ರಿ, ಬುಕಿಂಗ್ ಆಯ್ತಂದ್ರ ಬುಕ್ ಆಗಲ್ರಿ, ಇಲ್ಕಂದ್ರೆ ನಾನೇ ಒಂದ್ ದಿವ್ಸ ಹಾಕೋಬೇಕು ಅನ್ಸ್ಲತ್ತದ್ರಿ. ಕಲರ್ ನೋಡ್ರಿ ಎಷ್ಟು ಮಸ್ತ್ ಬಂದ, ಬಾರ್ಡರ್ ಡಿಸೈನ್ ಬಿ ನೋಡ್ರಿ ಎಷ್ಟು ಸೂಪರ್ ಆಗಿ ಬಂದ ಅಂತ ಹೇಳಿ. ಮತ್ತೆ ಫ್ರೆಂಡ್ಸ್, ಇವೆಲ್ಲ ಹೆಂಗ್ ಬುಕ್ ಮಾಡ್ಕೋಬೇಕಂತ ಹೇಳಿ ನೀವು ಕೇಳ್ಬೋದ್ರಿ. ಈಗೇನ್ ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತದಲ್ರಿ, ಆ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡ್ರಿ. ನಿಮ್ಗೆ ನಿಮ್ಮ ಅಡ್ರೆಸ್ಸು, ನಿಮ್ಮ ಫೋನ್ ನಂಬರು ಮತ್ತು ನಿಮ್ಮ ಹೆಸರು ಎಲ್ಲಾನು ಹಾಕಿ ಪಟ ಪಟ ಅಂತ ಬುಕ್ ಮಾಡ್ಕೊರ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಯಾರು ಮೊದಲು ಬುಕ್ ಮಾಡ್ಕೋತೀರಿ ಅವ್ರಿಗೆ ಮಾತ್ರ ಸಿಗ್ತಾವ್ರಿ. ಇದು ಕಲರ್ ನೋಡ್ರಿ ಎಷ್ಟು ಸೂಪರ್ ಅದ ರೀ. ಮತ್ತೆ ಹಂಗನ ಇದು ರಾಣಿ ಪಿಂಕ್ ಅಂತಾರೇನೋ ರೀ. ರಾಣಿ ಪಿಂಕ್ ನೊಳಗ್ ನೋಡ್ರಿ, ಇದ ಬಾರ್ಡರ್ ಡಿಸೈನ್ ನೋಡ್ರಿ ನೀವು, ಬಾರ್ಡರ್ ನೋಡ್ರಿ ಎಷ್ಟು ಮಸ್ತ್ ಬಂದಾವ ಅಂತ ಹೇಳಿ. ಮೈಸೂರ್ ಸೆಮಿ ಸಿಲ್ಕ್ ರೀ ಇವೆಲ್ಲ ನೋಡ್ರಿ. ಇದು ನೋಡ್ರಿ, ನಾವು ಚಾಕ್ಲೇಟ್ ಅಂತೀವ್ರಿ. ಇದ್ರೊಳಗ ಚಾಕ್ಲೇಟ್ ಅದಾಗ ಚಾಕ್ಲೇಟ್, ಇದು ಬೇರೆ ಚಾಕ್ಲೇಟ್ ಅದ ರೀ. ಡಾರ್ಕ್ ಚಾಕ್ಲೇಟ್ ಮತ್ತೆ ಲೈಟ್ ಚಾಕ್ಲೇಟ್ ಅದ ರೀ. ಇದು ಸೀರೆ ಅಂತ ನೋಡ್ರಿ ಭಾಳ ಅಂದ್ರೆ ಭಾಳ ಮಸ್ತ್ ಬಂದ ನೋಡ್ರಿ. ಇದನ್ನು ನೋಡ್ತಿರ್ಬೋದ್ರಿ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗ ರಿಚ್ ಬಾರ್ಡರ್ನ್ಯಾಗ ಬಂದಾವ್ರಿ. ಮತ್ತ ಅದ್ರೊಳಗ ಡಾರ್ಕ್ ಬ್ಲೂ ನೋಡ್ರಿ, ಇದು ಅಲ್ರಿ, ಇದು ಏನಂತಾರ ರಾಯಲ್ ಬ್ಲೂನ್ಯಾಗ ಡಾರ್ಕ್ ರಾಯಲ್ ಬ್ಲೂ ನೋಡ್ರಿ. ಇದ ಬಾರ್ಡರ್ ಡಿಸೈನ್ ನೋಡ್ಕೋರಿ. ನಿಮ್ಗ ಯಾವ್ಯಾವ ಸೀರೆ ಇಷ್ಟ ಆತ ನೋಡ್ರಿ, ಬಡ ಬಡ ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡ್ರಿ. ಯಾಕಂದ್ರೆ ಮತ್ತೆ ಫೋಟೋಸ್ ಕೇಳಕ್ ಹೋಗ್ಬೇಡ್ರಿ. ಈಗ ನೀವು ಡಿಸೈನ್ ನೋಡ್ಕೊಂಡ ಸ್ಕ್ರೀನ್ ಶಾಟ್ ಹೊಡ್ರಿ ಯಾವ್ಯಾವ ಡಿಸೈನ್ ಇಷ್ಟ ಅದು ಅಂತಂದ್ರ. ಈಗ ನೋಡ್ರಿ ಡಾರ್ಕ್ ರಾಯಲ್ ಬ್ಲೂ ತೋರ್ಸಕತ್ತೀನ್ರಿ. ಒಂದ ಬಿಚ್ನು ತೋರಿಸ್ತೀನಿ ಡಾರ್ಕ್ ರಾಯಲ್ ಬ್ಲೂ. ಇದು ನೋಡಿದ್ರೆ ನಿಮ್ಗ ಕಪ್ ಅನಿಸ್ತದ್ರಿ, ಆದ್ರ ಕಪ್ ಅಲ್ರಿ, ಇದು ಡಾರ್ಕ್ ರಾಯಲ್ ಬ್ಲೂ ರೀ.
ಚಲೋ ಚಲೋ ಚಲೋ
ಡಿಸೈನ್ ನೋಡ್ರಿ, ಬಾರ್ಡರ್ ಡಿಸೈನ್ ನೋಡ್ರಿ ಎಷ್ಟ್ ಮಸ್ತ್ ಬಂದಂತೇಳಿ. ಆತ ತಿಳಿ ದೂರ ಇಡಿ. ಈಗ ಇದನ್ನ ನಾನು ನಿಮ್ಗ ಬಿಚ್ಚಿ ತೋರ್ಸಕತ್ತೀನಿ ನೋಡ್ರಿ.
ಚಲೋ ಸೀರೆ.
ಡಾರ್ಕ್ ರಾಯಲ್ ಬ್ಲೂ ಅಂತೂ ಭಾಳ ಇಷ್ಟ ಆಗ್ಯದ್ರಿ ನನಗಂತೂ. ಇದ್ರದ ಸೆರಗ್ ನೋಡ್ರಿ, ನೋಡ್ರಿ ಸೆರಗಿಗೆ ಲೈನ್ಸ್ ಬಂದವ್ರಿ ಇವು.
ಅಜ್ಜಿ ಅಜ್ಜಿ
ಮತ್ತ ಜರಿ ಲೈನ್ ಅದಾವ್ರಿ, ಪ್ರಿಂಟೆಡ್ ಅಲ್ರಿ ಯಾವ್ದು ಕೂಡ, ಜರಿ ಲೈನ್ ಅವರಿ ಇವ. ಪ್ರಿಂಟೆಡ್ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ಇವು ಬಾರ್ಡರ್ ಕೂಡ ಜರಿ ಲೈನ್ ರೀ ನೋಡ್ರಿ. ಇದ ಸೆರಗ್ರಿ, ಇದ ಲೈನಿಂಗ್ಸ್ ಒಳಗ ಸೆರಗ್ ಬಂದದ್ರಿ. ಮತ್ತ ಇದ ಬ್ಲೌಸ್ ಪೀಸ್ ಏನದಲ್ರಿ, ಇದೇ ಸೇಮ್ ಬಂದಿರ್ತದ್ರಿ ನಿಮ್ಗ. ನೋಡ್ತಿರ್ಬೋದ್ರಿ ನೀವು ಎಷ್ಟು ಸೂಪರ್ ಅಂದ್ರೆ ಸೂಪರ್ ಕ್ವಾಲಿಟಿ ಒಳಗ್ರಿ. ನನ್ಗಂತೂ ಒಂದ್ರಕ್ಕಿಂತ ಒಂದ್ ಕಲರ್ನು ಸೂಪರ್ ಅವ ರೀ. ನಿಮ್ಗ ಈ ಡಾರ್ಕ್ ಬ್ಲೂ ಮತ್ತ ಈ ರಾಯಲ್ ಬ್ಲೂ ಬಡ ಬಡ ಅಂತ ಬುಕ್ ಮಾಡ್ಕೊರಿ. ಯಾಕಂದ್ರೆ ಇವು ನಾವು ವಿಡಿಯೋಸ್ ಹಾಕಿದ ತಕ್ಷಣ ಬುಕ್ ಆಗ್ಬಿಡ್ತಾವ್ರಿ. ಮತ್ತ ಇಲ್ಲಿ ಏನ್ರಿ ಅಕ್ಕ ಅಂತ ಹೇಳಿ ಕೇಳ್ತಿರ್ತೀರಿ. ವಿಡಿಯೋ ನೋಡಿದ ತಕ್ಷಣ ವೇಟ್ ಮಾಡಕ್ ಹೋಗ್ಬೇಡ್ರಿ. ಇದ್ರೊಳಗ ರಾಯಲ್ ಬ್ಲೂ ಒಳಗ ಮತ್ತೆ ಡಾರ್ಕ್ ಬ್ಲೂ ಒಳಗ ಬೇಕಂತಂದ್ರ ಆದಷ್ಟು ಜಲ್ದಿ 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 ಬುಕ್ ಮಾಡ್ಕೊಂಡ್ಬಿಡ್ರಿ ಫ್ರೆಂಡ್ಸ್. ಇವು ಕಲರ್ಸ್ ಅಷ್ಟೇ ರೀ, ಭಾಳ ಚಂದ ಬಂದವ್ರಿ ಕಲರ್ಸ್ನಾಗಂತೂ.
ಮಮ್ಮಿ ಕಾಣಿಸಲು ಸರಿ.
ಹ್ಮ್ ನೋಡ್ರಿ, ನೋಡ್ತಿರ್ಬೋದ್ರಿ ನೀವ. ಡಿಸೈನಿಂಗ್ ಅಂತೂ ಏನ್ ಹೇಳಂಗೆ ಇಲ್ರಿ ನಮ್ಗೆ, ಅಷ್ಟು ಸೂಪರ್ ಬಂದವ್ರಿ. ಈ ಡಾರ್ಕ್ ಬ್ಲೂ ಮತ್ತೆ ರಾಯಲ್ ಬ್ಲೂ ಸೇಮ್ ಡಿಸೈನ್ ರೀ ಇವ. ಎರಡು ಸೇಮ್ ಬಂದವ್ರಿ ಡಿಸೈನ್. ಬಾರ್ಡರ್ ಎರಡು ಸೈಡ್ ದೊಡ್ಡ ದೊಡ್ಡ ಬಾರ್ಡರ್ ಬಂದವ್ರಿ.
ಕಮ್ಮಿ ತೆಗೀರಿ ನೋಡ್ರಿ.
ಸಿಟ್ಟಿ.
ಸೇಮ್ ದೊಡ್ಡ ಬಾರ್ಡ್ರಿ, ಸೇಮ್ ಡಿಸೈನ್ ರೀ.
ಸಿಟ್ಟಿ ಅಲ್ಲತ್ತಿ.
ಊಚ್ಬಾರ್ದು, ಊಚ್ಬಾರ್ದು ಬಿಡು, ಊಚ್ಬಾರ್ದು ಚೀಟಿ.
ಸಿಟ್ಟಿ.
ನೋಡ್ತಿದ್ರಲ್ರಿ ಯಾವ ರೀತಿ ಬಂದವ ಅಂತ ಹೇಳಿ ನೋಡ್ರಿ. ಕ್ವಾಲಿಟಿ ಒಳಗಂತೂ ಕಾಂಪ್ರಮೈಸ್ ಮಾಡ್ಕೊಳ್ಳೋದೇ ಇಲ್ರಿ. ಅಷ್ಟ ಉಚ್ಬಾರ್ದದು ಬೇಡ.
ಸಿಟ್ಟಿ.
ನೋಡ್ರಿ ಬಾರ್ಡರ್ ನೋಡ್ರಿ ನೀವು, ರಾಯಲ್ ಬ್ಲೂ ಬಾರ್ಡರ್ ನೋಡ್ರಿ, ಇದು ಎಷ್ಟು ಮಸ್ತ್ ಬಂದದ. ಇದಕ್ಕೂ ಅಷ್ಟೇ ರೀ, ಈಗ ಹೆಂಗ ಡಾರ್ಕ್ ಬ್ಲೂ ಬಂದಲ್ರಿ, ಸೇಮ್ ಅದೇ ಲೈನಿಂಗ್ ನೋಡ್ರಿ ಇದಕ್ಕ ಸೆರ್ಗಿಗೆ. ಮತ್ತ ನಾನು ಈಗ ತೋರ್ಸಿನ್ರಿ ಬಿಚ್ಚಿ, ಮತ್ತ ಬಿಚ್ಚಿ ತೋರ್ಸ್ರಿ ಅಕ್ಕ ಅಂತಾನು ಕೇಳಕ್ ಹೋಗ್ಬೇಡ್ರಿ, ಮತ್ತ ಫೋಟೋಸ್ನು ಕೇಳಕ್ ಹೋಗ್ಬೇಡ್ರಿ. ನಿಮ್ಗೆ ಇಷ್ಟ ರಾಯಲ್ ಬ್ಲೂ ಒಳಗಂತೂ ಫುಲ್ ಸ್ಟಾಕ್ ಹಾಕ್ಸೀನ್ರಿ ನಿಮ್ಗ. ಬಿಡು ಹಾಕ್ಬೋದು.
ಮೀನಾ ಬರ್ತೀನಿ.
ನಿಮಗ ಬೇಕಂದವ್ರ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡ್ರಿ. ಬಡ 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 ವಾಟ್ಸಪ್ ಮಾಡ್ರಿ. ಇದಿಷ್ಟು ಈ ಕಡೆ ಬಾ, ಹಿಂಗ್ ಸರಿ, ಹಿಂಗ್ ತಾಗಿ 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 ಪಾಟ್ನ ತಾಗಿ ತಾಗಿ. ನಿಮಗ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡೆದ್ರೆ ಮಾತ್ರ ಇವ ರಾಯಲ್ ಬ್ಲೂ ಒಳಗೆ ಸಿಗ್ತಾವ್ರಿ ನಿಮ್ಗೆ. ಲಿಮಿಟೆಡ್ ಸ್ಟಾಕ್ ಅದ ರೀ. ಕಲರ್ಸ್ನಾಗ ಬೇಕನ್ನೋರ ಕಲರ್ಸ್ನಾಗ ವಾಟ್ಸಪ್ ಹೊಡ್ರಿ, ಅಂದ್ರ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ನಿಮ್ಗೆ ರಾಯಲ್ ಬ್ಲೂ ಒಳಗೆ ಬೇಕನ್ನೋರ ರಾಯಲ್ ಬ್ಲೂಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ರಾಯಲ್ ಬ್ಲೂ ಒಳಗ ನೋಡ್ರಿ, ಡಾರ್ಕ್ ಬ್ಲೂ ಇವ ಡಿಸೈನ್ ಎರಡು ಥರ ಅವ ರೀ. ನಿಮ್ಗೆ ಸನಿಲಿಂತ ವಿಡಿಯೋಸ್ನ ತೋರಿಸ್ತೀನಿ ರೀ. ಸನಿಲಿಂತ ವಿಡಿಯೋಸ್ ಮಾಡಿ ಹೆಂಗೆ ಬುಕ್ ಮಾಡ್ಕೋಬೇಕಂತ ಗೊತ್ತದಲ್ರಿ. ಸ್ಕ್ರೀನ್ ಶಾಟ್ ಹೊಡಿಬೇಕು. ವಿಡಿಯೋ ನೋಡಿದ್ಮೇಲೆ ಯಾವ ಸೀರೆ ಅಂತ ಸ್ಕ್ರೀನ್ ಶಾಟ್ ಹೊಡ್ರಿ. ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡ್ರಿ. ನಾವ್ ರಿಪ್ಲೈ ಮಾಡ್ತೇವ್ರಿ. ಅಲ್ಲಿ ನಿಮ್ಗೆ ಇದ್ರದ ಪ್ರೈಸ್ ಏನಂತ ಹೇಳ್ತೀವಿ. ಭಾಳ ಅಂದ್ರೆ ಭಾಳ ಕಮ್ಮಿ ಒಳಗ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ ಬಂದವ್ರಿ ಕ್ವಾಲಿಟಿ ಅಂತೂ. ಈ ಕ್ವಾಲಿಟಿ ರೇಟ್ ನಿಮ್ಗೆ ನಾನು ಕೊಡೋ ರೇಟಿಗೆ ಎಲ್ಲೂ ಕೂಡ ಸಿಗೋಕ್ ಚಾನ್ಸ್ ಇಲ್ರಿ.
ಅಲತ್ತಿ ಆತು. ಚಾಯಲ್
ಗೌರಿ ಗಣೇಶ ಹಬ್ಬದ ಆಫರ್ ಅಂತಾನೆ ತಿಳ್ಕೊಬೋದ್ರಿ ನೀವು.
ಗೋಲಿ ಬರುತ್ತೆ ಎಲ್ಲ.
ಅಷ್ಟ ಕಮ್ಮಿ ರೇಟ್ನಾಗ ಕೊಡಕತ್ತೀನಿ ರೀ. ಆತ ಸರಿಯಪ್ಪ. ಹಾಂ, ಬರ್ರಿ ಈಗ ಸನಿಲಿಂತ ತೋರಿಸ್ತೀನಿ ರೀ. ನೋಡ್ರಿ ನೋಡ್ರಿ ಡಿಸೈನ್ ನೋಡ್ರಿ ಇದ್ರದ. ಇದೇನು ರುದ್ರಾಕ್ಷಿ ಥರ ಅನ್ಸಕತ್ತವ್ರಿ.
1 2 3 4 9 6 1 1 2 6 1 2 6 1 2 9 6 1.
ನನಗೂ ಗೊತ್ತಾಗಂಗಿಲ್ಲ ರೀ. ನಿಮ್ಗೆ ಗೊತ್ತಾದ್ರೆ ನೀವು ಕಮೆಂಟ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ. ಡಾರ್ಕ್ ಬ್ಲೂ ಬೇಕಂದ್ರೆ ಡಾರ್ಕ್ ಬ್ಲೂ, ರಾಯಲ್ ಬ್ಲೂ ಬೇಕಂದ್ರೆ ರಾಯಲ್ ಬ್ಲೂ ರೀ. ಭಾಳ ಅಂದ್ರೆ ಭಾಳ ಲಿಮಿಟೆಡ್ ಸ್ಟಾಕ್ ಅದ ರೀ. ಆದಷ್ಟು ಜಲ್ದಿ ವಿಡಿಯೋ ನೋಡಿದ ತಕ್ಷಣ ಯಾರು ಬುಕ್ ಮಾಡ್ಕೋತೀರಿ ಅವ್ರಿಗೆ ಮಾತ್ರ ಸಿಗ್ತಾವ್ರಿ. ತಡ ಮಾಡ್ಲಾರ್ದ ಬುಕ್ ಮಾಡ್ಕೊಂಬಿಡ್ರಿ.
ಯಾವ
ಡಿಸೈನ್ ನೋಡ್ರಿ, ಈಗ ನೀವು ಆಗ ನೋಡಿ ಡಿಸೈನ್ ಬೇರೆ ಐತಲ್ರಿ. ಇದ್ರೊಳಗೆ ನೋಡ್ರಿ ಡಾರ್ಕ್ ಬ್ಲೂ ಈ ರೀತಿ ಡಿಸೈನ ನೋಡ್ರಿ. ಎಲ್ಲಾನು ಒಂದ್ರಕ್ಕಿಂತ ಒಂದು ಮಸ್ತ್ ಡಿಸೈನ್ ಒಳಗೆ ತರ್ಸೀನಿ ರೀ. ನಿಮ್ಮೆಲ್ಲರ ಫೇವ್ರೇಟ್ ಕಲರ್ನಾಗ ತೊಗೊಂಬಂದೀನಿ ರೀ ಸ್ಟಾಕ್ ನಾನು ಈ ಸರ್ತಿ ಅಂತೂ.
ಮಮ್ಮಿ ಮಮ್ಮಿ
ಬಡ ಬಡ ಅಂತ ಬುಕ್ ಮಾಡ್ಕೊರಿ. ಲೈನ್ಸ್ ನೋಡ್ರಿ, ಇವ ಎಷ್ಟು ಲೈನ್ಸ್ ಬಂದಾವ, ಜರಿ ಲೈನ್. ಇವೆಲ್ಲ ಪ್ರೀಮಿಯಂ ಜರಿ ಲೈನ್ ಅವ ರೀ. ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರಿಸಿರೋದ್ರಿ. ಯಾರಿಗೆಲ್ಲ ಬೇಕು ನೋಡ್ರಿ, ಬಡ ಬಡ ಅಂತ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಗೆ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡಿ ಬಡ ಬಡ ಅಂತ ಬುಕ್ ಮಾಡ್ಕೊಂಬಿಡ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ, ಮತ್ತೆ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇಂಥ ಡಿಸೈನ್ ಒಳಗೆ, ಈ ಡಿಸೈನ್ ಒಳಗೆ ಮತ್ತೆ ನೀವು ಆಮೇಲೆ ಕೇಳ್ತೀರಿ, ಆದ್ರೆ ನಂಬಲ್ಲಕ್ಕೆ ಸ್ಟಾಕ್ ಸಿಗಂಗಿಲ್ಲ ರೀ. ಯಾಕಂದ್ರೆ ವಿಡಿಯೋ ಬಿಟ್ಟ ತಕ್ಷಣ ಬುಕ್ ಆಗಿಬಿಡ್ತಾವ್ರಿ. ಯಾರು ತಡ ಮಾಡ್ಲಾರ್ದು ಬುಕ್ ಮಾಡ್ಕೋತೀರಿ ನೋಡ್ರಿ, ಅವ್ರಿಗೆ ಮಾತ್ರ ಸಿಗ್ತಾವ್ರಿ. ಆದಷ್ಟು ಜಲ್ದಿ ಬುಕ್ ಮಾಡ್ಕೋರಿ. ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಗೆ ವಾಟ್ಸಪ್ ಕಾಲ್, ವಾಟ್ಸಪ್ ಮೆಸೇಜ್ ಮಾಡಿ ಆದಷ್ಟು ಜಲ್ದಿ ಬುಕ್ ಮಾಡ್ಕೊಂಬಿಡ್ರಿ.
ಹಾಕ್ತೇನೆ ಯವ್ವ.